ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರ. ವೀಕ್ಷಕರೇ, ವಿಶೇಷವಾಗಿ ನಮ್ಮ ಈ ಒಂದು ಭೂಮಂಡಲದಲ್ಲಿ ಅನೇಕ ಒಂದು ವಿಚಾರಗಳ ಬಗ್ಗೆ ನಾವು ಮಾತಾಡ್ತಾ ಇರ್ತೀವಿ. ಅದರಲ್ಲಿ ಶಾಸ್ತ್ರಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ಜೀವನದಲ್ಲಿ ನಾವು ಅಭಿವೃದ್ಧಿ ಹೊಂದುತ್ತೀವ ಅಥವಾ ಅತಿ ದರಿದ್ರರಾಗಿರ್ತೀವ ಅಂತಕ್ಕಂಥ ವಿಚಾರಗಳು ತುಂಬಾ ಮುಖ್ಯವಾಗಿರುತ್ತೆ ಒಬ್ಬ ಮನುಷ್ಯನಿಗೆ. ಇಂಥ ವಿಚಾರಗಳು ಬಂದಾಗ ಅದೃಷ್ಟ ತರುವಂತಹ ಕೆಲವು ವಸ್ತುಗಳು, ದುರಾದೃಷ್ಟ ತರುವಂತಹ ಕೆಲವು ವಸ್ತುಗಳು, ಇದ್ರ ಬಗ್ಗೆ ನಾವು ಜಾಸ್ತಿಯಾಗಿ ಮಾತಾಡ್ತಾ ಇರ್ತೀವಿ. ಅದರಲ್ಲಿ ಕೆಲವೇ ಕೆಲವು ವಸ್ತುಗಳು ಸಾಮಾನ್ಯವಾಗಿ ತುಂಬಾ ಕಡಿಮೆ ಜನರಿಗೆ ಆಗ್ಬರುತ್ತೆ. ಅಂತಹ ವಸ್ತುಗಳು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಆ ವಸ್ತುಗಳ ಮೇಲಿರ್ತಕ್ಕಂಥ ಬಣ್ಣ, ಆ ಬಣ್ಣಗಳ ಮಹತ್ವ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಸಂಖ್ಯಾಶಾಸ್ತ್ರದಲ್ಲಿ ಒಂದೊಂದು ಬಣ್ಣವನ್ನು ಒಂದೊಂದು ಸಂಖ್ಯೆಗೆ ಹೇಳಿದ್ದಾರೆ. ಆ ಸಂಖ್ಯೆಯಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ಇಂಥದ್ದೇ ಬಣ್ಣವನ್ನ ಫಾಲೋ ಅಪ್ ಮಾಡಬೇಕು ಅಂತಕ್ಕಂಥ ವಿಚಾರ. ಈ ರೀತಿ ಬಣ್ಣದ ವಿಚಾರವನ್ನ ಮಾತಾಡ್ತಾ ಇರ್ಬೇಕಾದ್ರೆ ನಾವು ಇವತ್ತಿನ ದಿವಸ ಸಾಮಾನ್ಯವಾಗಿ ಎಲ್ಲಾ ಒಂದು ಭೂಮಂಡಲದಲ್ಲಿ ಇರ್ತಕ್ಕಂಥ ಎಲ್ಲಾ ಜನಗಳನ್ನು ತಗೊಂಡ್ರೆ ಒಂದು ಬಣ್ಣ ಮಾತ್ರ ಜಾಸ್ತಿ ಜನರಿಗೆ ಅದು ಸೆಟ್ ಆಗೋದಿಲ್ಲ. ಅದು ತುಂಬಾ ದುರಾದೃಷ್ಟದ ಕಡೆಗೆ, ತೊಂದರೆ ಕಡೆಗೆ ಕರ್ಕೊಂಡು ಹೋಗುತ್ತೆ. ಅಂತಹ ಬಣ್ಣ ಯಾವುದು ಅಂತ ಹೇಳಿದ್ರೆ ಕಪ್ಪು ಬಣ್ಣ. ಕಪ್ಪು ಬಣ್ಣವನ್ನ ಬಹಳ ಕಡಿಮೆ ಜನ ಉಪಯೋಗಿಸ್ತಾರೆ. ಯಾಕೆ ಕಪ್ಪು ಬಣ್ಣವನ್ನ ಉಪಯೋಗಿಸ್ತಾರೆ ಅಂತ ಹೇಳಿದ್ರೆ, ಕಪ್ಪು ಬಣ್ಣ ಅಂತಕ್ಕಂಥದ್ದು ಕಾಮವನ್ನ ತಡೆಯುವಂತಹ ಬಣ್ಣ, ಇದು ಫಸ್ಟ್ ಪಾಯಿಂಟ್. ಕಪ್ಪು ಬಣ್ಣ ಅಂತಕ್ಕಂಥದ್ದು ಪ್ರೇತವನ್ನ ಆಕರ್ಷಣೆ ಮಾಡುವಂತಹ ಬಣ್ಣ, ಇದೊಂದು ಪಾಯಿಂಟ್. ಇನ್ನ ಗ್ರಹಗಳ ವಿಚಾರದಲ್ಲಿ ತಗೊಂಡ್ರೆ ನೀವು ಶನೀಶ್ವರನನ್ನ ಕಪ್ಪು ಬಣ್ಣಕ್ಕೆ ಹೋಲಿಸ್ತೀರಾ, ಅಂದ್ರೆ ಕಪ್ಪು ಬಣ್ಣದ ಆಕರ್ಷಣೆಗೆ ಶನಿ ಒಲಿತಾನೆ ಎಂಬತಕ್ಕಂಥ ವಿಚಾರ ಇದೆ. ಮತ್ತೆ ಇನ್ನು ಹಲವಾರು ಒಂದು ವಿಚಾರಗಳಿಗೆ ಕಪ್ಪು ಬಣ್ಣವನ್ನ ನಾವು ಜಾಸ್ತಿಯಾಗಿ ಉಪಯೋಗ ಮಾಡೋದಿಲ್ಲ.
ನೋಡಿ, ಶಬರಿಮಲೆ ಯಾತ್ರಿಗಳು ಏನ್ ಮಾಡ್ತಾರೆ, ಕಪ್ಪು ಬಟ್ಟೆಯನ್ನ ಮೊದಲನೇ ವರ್ಷದಲ್ಲಿ ಹೋಗ್ತಕ್ಕಂಥವ್ರು, ಎರಡನೇ ವರ್ಷ, ಮೂರನೇ ವರ್ಷ ಹೋಗ್ತಕ್ಕಂಥವ್ರು ಧರಿಸ್ತಾರೆ. ಯಾಕಂತ ಹೇಳಿದ್ರೆ ಆ ಒಂದು ಬಟ್ಟೆಯನ್ನ ಹಾಕೊಂಡಾಗ ಅವರಿಗೆ ಆದಷ್ಟು ಕೂಡ ಕಾಮ ಪ್ರಚೋದನೆ ಆಗದೆ ಇರ್ಲಿ, ಮೋಹ ಪ್ರಚೋದನೆ ಆಗ್ಲೇ ಆಗದೆ ಇರ್ಲಿ, ಕ್ರೋಧ ಬರ್ದೇ ಇರ್ಲಿ ಅಂತಕ್ಕಂಥ ವಿಚಾರದಲ್ಲಿ ಕಪ್ಪು ಬಣ್ಣವನ್ನು ಉಪಯೋಗಿಸ್ತಾರೆ. ಇನ್ನು ನಮ್ಮ ಮುಸ್ಲಿಂ ಬಾಂಧವರು ಕೂಡ ಕಪ್ಪು ಬೂರ್ಖವನ್ನ ಧರಿಸ್ತಾರೆ. ಯಾಕೆ ಧರಿಸ್ತಾರೆ ಅಂತ ಹೇಳಿದ್ರೆ, ಪರಪುರುಷರು ನೋಡಿದಾಗ ಅವರಿಗೆ ತಮ್ಮ ಒಂದು ಉಡುಪು ಅವರಿಗೆ ಅಷ್ಟು ಅಟ್ರಾಕ್ಟ್ ಆಗ್ಬಾರ್ದು, ನೆಗೆಟಿವ್ ಆಗಿ ಕಾಣಿಸ್ಲಿ ಅಂತಕ್ಕಂಥ ವಿಚಾರ ಅವರಲ್ಲಿ ಇರುತ್ತೆ. ಆದ್ರೆ ಅವರು ಹೊರಗಡೆ ಹೋಗಿ ಒಳಗಡೆ ಬಂದ ತಕ್ಷಣ ಅದನ್ನ ತೆಗೆದು ಬಿಡ್ತಾರೆ. ಬರೀ ಹೊರಗಡೆ ಪ್ರಪಂಚಕ್ಕೆ ತೋರ್ಸಕ್ಕೆ ಮಾತ್ರ ಅದನ್ನ ಕಪ್ಪು ಬಣ್ಣವನ್ನ ಅವರು ಇಟ್ಕೊಂಡಿರ್ತಾರೆ. ಇಂತಹ ವಿಚಾರದಲ್ಲಿ ನಾವು ತಾಂತ್ರಿಕ ವಿಚಾರಕ್ಕೆ ಬಂದಾಗ ಯಾರಾದ್ರೂ ಕಪ್ಪು ಬಣ್ಣವನ್ನ ಧರಿಸ್ಕೊಂಡಿದ್ರೆ, ಅದರಲ್ಲೂ ಕೂಡ ಅಮಾವಾಸ್ಯೆ, ಹುಣ್ಣಿಮೆ, ಅಷ್ಟಮಿ, ಶುಕ್ರವಾರ, ಮಂಗಳವಾರಗಳಲ್ಲಿ ಈ ಒಂದು ಕಪ್ಪು ಬಣ್ಣವನ್ನ ಧರಿಸ್ಕೊಂಡಿದ್ರೆ ಅವರಿಗೆ ಆದಷ್ಟು ತೊಂದರೆಗಳೇ ಜಾಸ್ತಿ ಇರುತ್ತೆ. ತೊಂದರೆ ಜಾಸ್ತಿ ಯಾವ ರೀತಿಯಲ್ಲಿ ಅಂದ್ರೆ, ಏನಾದ್ರೂ ಒಂದು ಒಳ್ಳೆ ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಆ ಒಂದು ಕಪ್ಪು ಬಣ್ಣವನ್ನ ಧರಿಸ್ಕೊಂಡಿದ್ರೆ ಆ ಕೆಲಸ ಆಗದೆ ಇರ್ತಕ್ಕಂಥದ್ದು. ಕಪ್ಪು ವಾಹನದಲ್ಲಿ ಹೋಗ್ತಾ ಇರ್ಬೇಕಾದ್ರೆ, ಅಂದ್ರೆ ಕಪ್ಪು ಕಾರ್ ಇರ್ಬೋದು ಅಥವಾ ಕಪ್ಪು ಗಾಡಿ ಇರ್ಬೋದು, ಇದರಲ್ಲಿ ಟೂ ವೀಲರ್ ಇರ್ಬೋದು, ಇಂಥದ್ದು ಯಾವ್ದಾದ್ರು ಮಿಕ್ಸ್ ಕಲರ್ಗಳಲ್ಲಿ ಇದ್ರೂ ಕೂಡ ಆ ಕಪ್ಪು ಬಣ್ಣ ಹೆಚ್ಚಾಗಿದ್ದಾಗ ಅದರಲ್ಲಿ ಆಕ್ಸಿಡೆಂಟ್ಗಳಾಗುವಂಥದ್ದು. ಮತ್ತೆ ಕಪ್ಪು ಬಣ್ಣದಲ್ಲಿ ಬಹಳಷ್ಟು ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು ಅದರಲ್ಲಿ ಇರುತ್ತೆ. ಆದ್ರಿಂದಾನೇ ಆ ಕಪ್ಪು ಬಣ್ಣವನ್ನ ಪೂರ್ತಿಯಾಗಿ ನಾವು ಆ ಒಂದು ಪ್ರೇತಕ್ಕೆ ಅಥವಾ ಭೂತಕ್ಕೆ, ಪಿಶಾಚಿಗೆ ಅಥವಾ ಒಂದು ನೆಗೆಟಿವ್ ಎನರ್ಜಿ ಅಂತಕ್ಕಂಥ ವಿಚಾರಗಳಿಗೆ ಆ ಕಪ್ಪು ಬಣ್ಣವನ್ನು ನಾವು ಉಪಯೋಗ ಮಾಡ್ತೀವಿ. ಸೊ ಬ್ಲ್ಯಾಕ್ is beauty ಅಂತಾರೆ. ಬ್ಲ್ಯಾಕ್ is beauty ತುಂಬಾ ಚೆನ್ನಾಗಿರುತ್ತೆ, ಕಪ್ಪು ಬಣ್ಣ ನೋಡ್ಲಿಕ್ಕೆ ಆಕರ್ಷಣೆ ಇರುತ್ತೆ. ಆದ್ರೆ ಅದನ್ನ ಉಪಯೋಗ ಮಾಡ್ಬೇಕಾದ್ರೆ ಕೆಲವರಿಗೆ ಕೆಲವರಿಗೆ ಮಾತ್ರ ಈ ಕಪ್ಪು ಬಣ್ಣ ಆಗ್ಬರುತ್ತೆ, ಆಗ್ ಬರಲ್ಲ ಅಂತೇನಿಲ್ಲ, ಆಗ್ ಬರುತ್ತೆ. ಅದರಲ್ಲಿ ನಮ್ಮ ಸಂಖ್ಯಾಶಾಸ್ತ್ರದಲ್ಲಿ ಏನ್ ಹೇಳ್ತಾರಪ್ಪ ಅಂತ ಹೇಳಿದ್ರೆ, ಮೂರು, ಹದಿಮೂರು, ಇಪ್ಪತ್ತೆರಡು ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಅಥವಾ ಏಳು, ಹದಿನಾರು, ಇಪ್ಪತ್ತಾರು ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅವರಿಗೆ ಕಪ್ಪು ಬಣ್ಣ ಸಾಮಾನ್ಯವಾಗಿ, ಎಲ್ಲರಿಗೂ ಅಂತಲ್ಲ, ಸಾಮಾನ್ಯವಾಗಿ ಕೆಲವರಿಗೆ ಆಗ್ಬರುತ್ತೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಾರೆ. ಆದ್ರೆ ಈ ಸಂಖ್ಯೆಯಲ್ಲಿ ಹುಟ್ಟಿದಾಕ್ಷಣ ಕಪ್ಪೇ ಹಾಕ್ಬೇಕು ಅಂತ ಏನಿಲ್ಲ, ಅದನ್ನ ಪೂರ್ತಿಯಾಗಿ ನಾವು ವಿಮರ್ಶೆ ಮಾಡಿ ಆಮೇಲೆ ಧರಿಸ್ಕೋಬೇಕಾಗತ್ತೆ. ಆದ್ರಿಂದ ಕಪ್ಪು ಬಣ್ಣ ಬಹಳ ಡೇಂಜರ್ ಇರುತ್ತೆ. ಎಷ್ಟೋ ಜನ ಈ ಕಪ್ಪು ಬಣ್ಣ ಧರಿಸ್ಕೊಂಡಾಗ ತುಂಬಾ ತೊಂದರೆಗಳಾಗಿದ್ದಿದೆ.
ಕಿಡ್ನಾಪ್ ಆಗಿರೋದಿದೆ, ಕೊಲೆ ಆಗಿರೋದಿದೆ, ಅಪವಾದ ತಲೆ ಮೇಲೆ ಬಂದಿರೋದಿದೆ, ಇಂಥ ವಿಚಾರಗಳೆಲ್ಲ ಬೇಕಾದಷ್ಟಿದೆ. ಆದ್ರಿಂದ ಕಪ್ಪು ಬಣ್ಣವನ್ನ ಉಪಯೋಗ ಮಾಡಬೇಕಾದ್ರೆ ನೀವು ಬಹಳ ಒಂದು ಯೋಚನೆ ಮಾಡಿ, ಯಾರಾದ್ರೂ ಒಳ್ಳೆ ಜ್ಯೋತಿಷನ್ನ ಸಂಪರ್ಕ ಮಾಡಿ, ಅಥವಾ ಪ್ರಶ್ನಾಶಾಸ್ತ್ರಜ್ಞ ಸಂಪರ್ಕ ಮಾಡಿ, ಅಥವಾ ಸಂಖ್ಯಾಶಾಸ್ತ್ರಜ್ಞರನ್ನ ಸಂಪರ್ಕ ಮಾಡಿ ಕಪ್ಪು ಬಣ್ಣವನ್ನ ಧರಿಸಿ. ಸುಮ್ ಸುಮ್ನೆ ಧರ್ಸಕ್ ಹೋಗ್ಬೇಡಿ, ಬಹಳ ತೊಂದರೆಗಳಾಗುತ್ತೆ ಅಂತಕ್ಕಂಥ ವಿಚಾರವನ್ನ ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸೋದಿತ್ತು. ಇನ್ನ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.